ಜೈ ಶ್ರೀರಾಮ್. ನಮಸ್ತೆ ಸ್ನೇಹಿತರೆ, ನಾನಿವತ್ತು ಶ್ರೀರಾಮ ಜನ್ಮಸ್ಥಳ ಅಯೋಧ್ಯೆ. ಸೊ ಅಯೋಧ್ಯೆ ಯಾವ ಥರ ಇದೆ ಅಂತ ನೋಡೋಣ. ಸೊ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ my channel.
ಎಲ್ಲ ಇವಾಗ ಮನೆಗಳೆಲ್ಲ ಓಪನ್ ಮಾಡ್ತವ್ರೆ. ಸೊ ಫಸ್ಟು ನದಿಯಲ್ಲಿ ಸ್ನಾನ ಮಾಡೋಣ, ಮತ್ತು ಅನಂತರ ದೇವರ ದರ್ಶನ ಮಾಡೋಣ. ಈ ಕಡೆ ಎಲ್ಲ ಯಾವ ಥರ ಇದಾವೆ ನೋಡಿ ಮನೆಗಳೆಲ್ಲ ಎಲ್ಲ ಒಳ್ಳೆ ರಾಜ್ಯರದು ಹಳೆ ಬಿಲ್ಡಿಂಗ್ಲಿರ್ತಾವೆ ಗೊತ್ತಾ, ಆ ಥರ ಇದಾವೆ ಈ ಕಡೆ ಎಲ್ಲ.
ಬನ್ನಿ, ಇನ್ನು ಸ್ವಲ್ಪ ದೂರ ವಾಕಬಲ್ ಮಾಡಬೇಕು. ಸೊ ಫಸ್ಟು ನದಿಯಲ್ಲಿ ಸ್ನಾನ ಮಾಡೋಣ, ಮತ್ತು ದೇವರ ದರ್ಶನ ಮಾಡೋಣ. ಸೊ ಬನ್ನಿ ಹೋಗೋಣ ಮುಂದೆ. ಜನ ಅಂತೂ ಜಾಸ್ತಿನೇ ಇದ್ದಾರೆ, ಯಾಕಂದರೆ ಮಹಾಕುಂಭಮೇಳಕ್ಕೆ ಬಂದಿರೋ ಜನ ಎಲ್ಲ ಇಲ್ಲಿ ಬರ್ತಾನೆ ಇದ್ದಾರೆ. ಇಲ್ಲಿ ಮತ್ತು ಕಾಶಿ ಎಲ್ಲ ರೆಡ್ ಅಲರ್ಟ್ ಆಗಿದೆ. ಸೊ ಯಾಕಂದರೆ ಜನ ತುಂಬ ಜನ ಇದ್ದಾರೆ, ನೋಡ್ಬೋದು ಯಾವ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು ಜನ ನೋಡಿ ಯಾವ ಥರ ಇದ್ದಾರೆ ಅಂತ ಜನ. ಸೊ ಓಡಾಡೋಕೆ ಕೂಡ ಇಲ್ಲಿ ನದಿಗೆ ಸ್ನಾನ ಮಾಡೋಕ್ಕೆ ಹೋಗೋಕೆ ಕೂಡ ಇಷ್ಟು ಕ್ರೌಡ್ ಇದೆ. ಸೊ ಇನ್ನು ದೇವಸ್ಥಾನ ಹತ್ರ ಇನ್ಯಾವ ಕ್ರೌಡಾಗಿರುತ್ತೆ ಅಂತ ನೋಡ್ಬೋದು. ನೋಡಿ ಜನ ಹೋಗ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಆದರೆ ಒನ್ ವೇ ಇದೆ, ಅದು ಒನ್ ವೇ ಅಂತೂ ಇಲ್ಲಿ ಯಾರೂ ಫಾಲೋನೇ ಮಾಡಲ್ಲ, ಯಾಕಂದ್ರೆ ಅಷ್ಟು ಜನ ಇದ್ದಾರೆ. ಬನ್ನಿ ಸ್ವಲ್ಪ ಮುಂದೆ ಹೋಗ್ಬೇಕು. ಸೊ ಸ್ನಾನ ಮಾಡ್ಕೊಬರೋಣ. ಸೊ ಇನ್ನೇನು ಇನ್ನು ಸ್ವಲ್ಪ ದೂರನೇ. ಸೊ ಮುಂದೆ ಲೈಟ್ ಕಂಬ ಕಾಣಿಸ್ತೈತಲ್ಲ, ಸೊ ಅಲ್ಲೇ ನದಿ ಇರೋದು. ಸೊ ಬನ್ನಿ ಹೋಗೋಣ. ಜನ ನೋಡಿ ಯಾವ ಥರ ಇದ್ದಾರೆ ಅಂತ. ಸೊ ಬರೋರು ಸೇಫಾಗಿ ಬನ್ನಿ, ನಿಮ್ಮ ಥಿಂಗ್ಸ್ ಏನಿದಾವೆ ಎಲ್ಲ ಸೇಫಾಗಿ ಇಟ್ಕೊಂಡಿರಿ. ಸೊ ಯಾಕಂದರೆ ಬಿದ್ದರೆ ಕೆಳಗಡೆ ಬಿದ್ದರೆ ಎಲ್ಲ ತುಳಿದಾಕ್ತಾರೆ, ಸುಮ್ಮನೆ ವೇಸ್ಟ್ ಆಗುತ್ತೆ. ಸೊ ನಿಮ್ಮ ಬ್ಯಾಗ್ ಆಗಿರಲಿ ಪ್ರತಿಯೊಂದು ನಿಮ್ಮ ಸೇಫ್ಟಿಯಲ್ಲಿ ನೀವಿರಿ. ನೋಡಿ ಜನ ಎಷ್ಟು ಜನ ಇದ್ದಾರೆ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ. ಸೊ ಅಲ್ಲಿ ಸ್ನಾನ ಮಾಡಿ ಇಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡೋಕ್ಕೆ ಬರ್ತಾನೆ ಇದ್ದಾರೆ.
ಶ್ರೀರಾಮ್ ಮಹಾರಾಜ್ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್. ಸ್ನಾನ ಮಾಡಕ್ ಬಂದ್ರೆ ಜನ ನೋಡ್ಗುರು ಯಾವ ತರ ಇದಾರ ಅಂತ. ಇಲ್ಲಿ ಜನ ಮಾತ್ರ ಜಾಸ್ತಿ ಇದಾರೆ ನದಿಯಲ್ಲಿ. ಸಿ.
ಸ್ನಾನ ಮಾಡೋಕೆ ಬರೋರು ಬಂದು ಗಲೀಜು ಮಾಡಬೇಡಿ. ಬಟ್ಟೆ ನೀವೇನು ತಂದಿರ್ತೀರೋ ಮತ್ತೆ ರಿಟರ್ನ್ ತಗೊಂಡೋಗಿ ಎಲ್ಲ ಇಲ್ಲೇ ಬಿಸಾಕಿ ಹೋಗಿ, ನದಿ ಗಲೀಜು ಮಾಡೋಕೆ ಹೋಗಬೇಡಿ. ಸೊ ನಿಮ್ಮ ಥಿಂಗ್ಸ್ ನೀವು ತಗೋ. ಸೊ ಬಂದಿದ್ದ ದಾರಿಯಲ್ಲೇ ಸ್ನಾನ ಮಾಡ್ಕೊಂಡು ಸೊ ಮತ್ತೆ ಇನ್ನು ಸ್ವಲ್ಪ ದೂರ ಹೋಗ್ಬೇಕು. ಫಸ್ಟು ಹನುಮಾನ್ ಟೆಂಪಲ್ ದರ್ಶನ ಮಾಡಬೇಕು. ಸೊ ಬನ್ನಿ ಹೋಗೋಣ. ನೋಡಿ ಯಾವ ಥರ ಐತೆ ಅಂತ ಹೇಳ್ಬಿಟ್ಟು ಎಲ್ಲ ಅಂಗಡಿಗಳೆಲ್ಲ ಚೆನ್ನಾಗಿದೆ. ಸೊ ಏನೋ ಒಂಥರ ನೆಮ್ಮದಿ ಸಿಗ್ದಂಗೆ ಆಗುತ್ತೆ. ಯಾಕಂದರೆ ನಮ್ಮ ಗುರುಗಳು ಶ್ರೀರಾಮಚಂದ್ರ ಪ್ರಭು, ಸೊ ಅವ್ರು ಹುಟ್ಟಿದ ಜಾಗ ನಾವಿದ್ದೀರಂದರೆ ನಮ್ಮ ಅದೃಷ್ಟ. ಸೊ ನೋಡಿ ಯಾವ ಥರ ಇದೆ ಅಂತೆಲ್ಲ ಶಾಪ್ಸ್ ಆಗಿರಲಿ, ಜನ ಅಂತೂ ಬೇರೆ ಲೆವೆಲಲ್ಲೇ ಇದ್ದಾರೆ. ಸೊ ಯಾಕಂದರೆ ಇಲ್ಲೇ ಇನ್ನಿಷ್ಟು ಇನ್ನೂ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ನಡಿಬೇಕು ದೇವಸ್ಥಾನ ಹತ್ರಕ್ಕೆ ಹೋಗ್ಬೇಕು ಅಂದರೆ. ಸೊ ಇನ್ನು ಅಲ್ಲಿಂದ ಯಾವ ಥರ ಇರ್ತಾರೆ ಅಂತ ಗೊತ್ತಿಲ್ಲ ಜನ. ಸೊ ಫಸ್ಟ್ ಇವರೆಲ್ಲ ಈ ಕಡೆ ನೋಡಿ, ಇದೆಲ್ಲ ಹೋಗ್ತಾ ಇರೋದೆಲ್ಲ ಹನುಮಾನ್ ಟೆಂಪಲ್ಗಂತಾನೆ. ಸೊ ಬೇರೆ ಫಸ್ಟು ಹೋಗೋರು ಇಲ್ಲಿ ಬರೋರೆಲ್ಲ ಹನುಮಾನ್ ಟೆಂಪಲ್ ಫಸ್ಟು ದರ್ಶನ ಮಾಡಬೇಕು, ಮತ್ತು ರಾಮನ ದರ್ಶನ ಮಾಡಬೇಕು. ಸೊ ನೋಡಿ ಇಲ್ಲೇ ಈ ಹನುಮಾನ್ ಟೆಂಪಲ್ಗೆ ಹೋಗೋಕ್ಕೆ ಇಷ್ಟು ಜನ ಇದ್ದಾರೆ ಅಂದರೆ ಇನ್ನು ನಮ್ಮ ಗುರುಗಳದ್ದು ದೇವಸ್ಥಾನ, ನಮ್ಮ ಗುರುಗಳು ನೋಡ್ಬೇಕಾದ್ರೆ ಇನ್ನೆಷ್ಟು ಜನ ಇರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಸ್ವಲ್ಪ ಬೇಗ ಬೇಗ ಹೋಗೋಣ. ಸೊ ಆ ಕಡೆ ಎಲ್ಲ ಇದ್ದಾರೆ, ನಾವು ಬೇರೆ ದಾರಿಯಲ್ಲಿ ಹೋಗ್ತಾಯಿದ್ವಿ. ಸೊ ಅಲ್ಲಿ ಬಿಡ್ತಾರೆ ಇಲ್ಲ ಅಂತ ಕೂಡ ಗೊತ್ತಿಲ್ಲ. ಸೊ ಹೋಗೋದು ಹೋಗ್ತಾಯಿದ್ರಿ. ಸೊ ಮುಂದೆ ಕಾಣಿಸ್ತೈತಲ್ಲ, ಸೊ ಅದೇ ಹನುಮಾನ್ ಟೆಂಪಲ್ಲು. ಸೊ ಅಲ್ಲಿಗೆ ಹೋಗ್ಬೇಕು ಇವಾಗ. ಫಸ್ಟು ಅಲ್ಲಿ ದರ್ಶನ ಮಾಡಬೇಕು. ಅಲ್ಲಿ ದರ್ಶನ ಮಾಡಿದಾದ್ಮೇಲೆ ಹನುಮಾನ್ ದರ್ಶನ ಆದಮೇಲೆ ಸೊ ಇದ್ರ ಹಿಂದೆನೇ ಇರೋದು. ಸೊ ಇದ್ರ ದೇವಸ್ಥಾನ ಬ್ಯಾಕ್ ಸೈಡ್ಗೆ ಹೋದ್ರೇ ಸೊ ರಾಮ ಟೆಂಪಲ್ ಕಾಣಿಸುತ್ತಂತೆ. ಸೊ ಫಸ್ಟು ಈ ದರ್ಶನ ಮಾಡೋಣ, ಬನ್ನಿ ಹೋಗೋಣ. ಮುಂದೆ ಹೋಗೋದು ಹೆಂಗಂತ ನೋಡೋಣ. ಸ್ವಲ್ಪ ಕಷ್ಟ ಆದ್ರೂ ಹನುಮಾನ್ ಟೆಂಪಲ್ ಒಳಗಡೆ ಎಂಟ್ರಿ ಮಾಡ್ತಾಯಿದ್ವಿ. ಸೊ ನೋಡಿ ಇಲ್ಲೇ ಎಷ್ಟು ಜನ ಇದ್ದಾರೆ ಅಂದರೆ ಪೊಲೀಸ್ ಸೆಕ್ಯೂರಿಟಿ ಇದೆ. ಸೊ ಏನು ಪ್ರಾಬ್ಲಮ್ ಏನಿರಲ್ಲ. ಸೊ ನೋಡಿ ಹಿಂದೆ ನನ್ನ ಹಿಂದೆ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಸೊ ಮುಂದೆನೂ ಅಷ್ಟೇ ಜನ ಇದ್ದಾರೆ. ಇನ್ನು ಸ್ವಲ್ಪ ಒಳಗಡೆ ಹೋಗ್ಬೇಕು. ಇದೇ ಬಾಗಿಲು ಹನುಮಾನ್ ಟೆಂಪಲ್ಗೆ ಹೋಗೋಕ್ಕೆ. ನೋಡಿ ಒಳಗಡೆ ಇನ್ಸೈಡ್ ಪೊಲೀಸರು ಯಾವ ಥರ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ ತಳ್ಳುತ್ತಾನೆ ಇದ್ದಾರೆ. ಸೊ ಇದೇ ದೇವಸ್ಥಾನ ಹನುಮಾನ್ ಟೆಂಪಲ್ಲು. ಸೊ ದರ್ಶನ ಮಾಡೋಣ ಫಸ್ಟು. ಜೈ ಶ್ರೀರಾಮ್.
ಸೊ ಬರೋರು ಫಸ್ಟು ಇಲ್ಲಿ ದರ್ಶನ ಮಾಡಿ, ದರ್ಶನ ಮಾಡಿದಾದಮೇಲೆ ಸೊ ರಾಮನ ಟೆಂಪಲ್ಗೆ ಹೋಗ್ಬೇಕು. ಬನ್ನಿ ಹೋಗೋಣ. ದೇವ್ರು ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ, ವೀಡಿಯೋ ಮಾಡ್ತೀನಿ. ಸೊ ದೇವ್ರು ಕಾಣಿಸಿದ್ರೆ ನಾನು ತೋರಿಸ್ತೀನಿ ನೋಡಿ. ಸೊ ಜೈ ಶ್ರೀರಾಮ್. ದೇವರು ಫೈನಲ್ ದರ್ಶನ ಆಯಿತು. ಸೊ ದರ್ಶನ ಮುಗೀತು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸೊ ದರ್ಶನ ಮುಗೀತು. ಸೊ ಬನ್ನಿ ಇನ್ನು ಸ್ವಲ್ಪ ಮುಂದೆ ಹೋಗೋಣ. ಇದರಿಂದ ಬ್ಯಾಕ್ ಸೈಡ್ಗೆ ಹೋಗ್ಬೇಕು. ಆಂಜನೇಯ ಸ್ವಾಮಿ ದರ್ಶನ ಮುಗೀತಾ ಇದೆ ಅಂತ ಹಿಂದೆನೇ ಒಂದು ರೋಡ್ ಇದೆ. ಆ ರೋಡಲ್ಲಿ ಸ್ವಲ್ಪ ಒಂದು 200 ಮೀಟರ್ ವಾಕಬಲ್ ಮಾಡ್ಕೊಬಂದರೆ ಸೊ ರಾಮ ಮಂದಿರಕ್ಕೆ ಹೋಗೋಕ್ಕೆ ದಾರಿ ಇದೆ ನೋಡಿ. ಬಿಸಿಲಿಗೆಲ್ಲ ಎಲ್ಲರೂ ಇದಾಗ್ತಾರೆ ಅಂತ ಬಿಟ್ಟು ಯಾವ ಥರ ಸೀಟ್ಸ್ ಹಾಕಿದ್ದಾರೆ ಅಂತ ಬಿಟ್ಟು. ಸೊ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ ಅಂತೆ. ಸೊ ಇನ್ನೂ ನಮಗೂ ಗೊತ್ತಿಲ್ಲ, ಬನ್ನಿ ನೋಡೋಣ. ನೋಡಿ, ಇದು ಎಂಟ್ರೆನ್ಸು. ಸೊ ಇಲ್ಲೆಲ್ಲ ಲಗೇಜ್ಗಳೆಲ್ಲ ಚೆಕಿಂಗ್ ಆಗುತ್ತೆ. ಸೊ ನೋಡಿ, ದೇವಸ್ಥಾನ ಈ ಕಡೆ ಇನ್ನು ಸ್ವಲ್ಪ ಮುಂದೆ ಹೋಗ್ಬೇಕು. ಇಲ್ಲೆಲ್ಲ ಲಗೇಜ್ಗಳೆಲ್ಲ ಮೊಬೈಲ್ ಒಳಗಡೆ ಅಲೋ ಇರಲ್ಲ. ಸೊ ನಿಮ್ಮ ರಿಸ್ಕು, ಮೊಬೈಲ್ ತಗೊಂತಾರೆ, ಕಿತ್ಕೋತಾರೆ, ಕಿತ್ಕೊಂಡ್ರೆ ಹೋಯ್ತು. ಸೊ ಮೊಬೈಲು ನಿಮ್ಮ ಸೇಫ್ಟಿಯಲ್ಲಿರಲಿ. ಸೊ ಮೊಬೈಲ್ಗಳೆಲ್ಲ ಮೊಬೈಲು ನಿಮ್ಮ ಲಗೇಜ್ ಏನಿದೆಯೋ ಇಲ್ಲಿ ಲಾಕರ್ಸ್ ಇದ್ದಾವೆ, ಲಾಕರ್ಸಲ್ಲಿ ಇಡಿ. ಸೊ ನೋಡಿ, ಒಳಗಡೆ ಚೆಕಿಂಗ್ ಇರುತ್ತೆ. ಸೊ ಚೆಕ್ ಪಾಯಿಂಟ್ಸ್ ಎಷ್ಟಿದಾವೆ ಅಂತ ಬಿಟ್ಟು. ಸೊ ನಿಮ್ಮ ಲಗೇಜೆಲ್ಲ ಇಲ್ಲೇ ಇಡಿ. ಸೊ ನೋಡಿ, ಮುಂದೆ ಕಾಣಿಸ್ತೈತಲ್ಲ, ಸೊ ಅದೆಲ್ಲ ಫುಲ್ ಬಂದು ಲಗೇಜ್ ಇಡೋಕ್ಕಂತಲೇ ಮಾಡಿರೋದು. ಸೊ ಕ್ಯೂ ಎಲ್ಲ ಹೋಗ್ತಾ ಇರೋದೆಲ್ಲ ದೇವ್ರ ದರ್ಶನಕ್ಕೆ ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು. ಸೊ ಇಲ್ಲಿರೋರೆಲ್ಲ ಫುಲ್ಲು ಲಗೇಜ್ ಇಡೋಕ್ಕೆ, ಮೊಬೈಲ್ಸ್ ಇಡೋಕ್ಕೆ, ಸ್ಲಿಪ್ಪರ್ಸ್ ಇಡೋಕ್ಕೆ. ನೋಡಿ ಯಾವ ಥರ ಇದೆ ಅಂತ ಬಿಟ್ಟು. ಲಗೇಜ್ ಇಡೋಕ್ಕೆ ಈ ಥರ ಮಾಡಿದ್ದಾರೆ ಅಂದರೆ ಇನ್ನು ದೇವಸ್ಥಾನ ಇನ್ಯಾವ ಥರ ಇರ್ಬೋದು ಅಂತ ಬಿಟ್ಟು. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನು ನಾವು ದೇವಸ್ಥಾನ ಹತ್ರ ಒಳಗಡೆ ಹೋಗ್ಬೇಕು, ದೇವ್ರ ದರ್ಶನ ಮಾಡಬೇಕು. ಸೊ ಫಸ್ಟ್ ಇವಾಗ ಲಗೇಜ್ ಇಡಬೇಕು. ಫಸ್ಟ್ ಬನ್ನಿ ಲಗೇಜ್ ಇಡೋಣ. ಸೊ ಮತ್ತೆ ನಮ್ಮ ಕ್ಯಾಮ್ರಾ ಏನಿದೆ ಕ್ಯಾಮ್ರಾ ತೊಗೊಂಡು ಹೋಗೋಣ. ಸೊ ಬನ್ನಿ ಹೋಗೋಣ. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೆ ಇದೆ, ಇನ್ನೂ 1 ಇಯರ್ ಆಗಬಹುದು ನನಗೆ ಗೊತ್ತಿರೋ ಪ್ರಕಾರ. ಇನ್ನೂ ಅದು ಎಷ್ಟು ದಿವಸ ಆಗುತ್ತೋ ಅಂತ ಗೊತ್ತಿಲ್ಲ. ಕನ್ಸ್ಟ್ರಕ್ಷನ್ ಇನ್ನೂ ನಡೀತಾನೆ ಇದೆ. ಖರೆ ಚಿಕ್ಕದಾಗಿ ಕಟ್ತಾ ಇದ್ದಾರೆ, ಭಯಂಕರ. ಸಿ ನೋಡ್ಗುರು, ಶ್ರೀರಾಮ ಮಂದಿರ ಯಾವ ಥರ ಐತಂತ. ಜೈ ಶ್ರೀರಾಮ್. ಸೊ ಫೈನಲಿ ಒಳಗಡೆ ಬಂದಿದ್ದೀವಿ. ಸೊ ನೋಡ್ಬೋದು, ಇದೇ ದೇವಸ್ಥಾನ ರಾಮ ಮಂದಿರ. ಸೊ ಯಾವ ಥರ ಇದೆ ಅಂತ. ನಂದೊಂದು ಡ್ರೀಮು, ರಾಮನ ದರ್ಶನ ಮಾಡಬೇಕು, ಅಯೋಧ್ಯೆ ಬರಬೇಕಂತ ಹೇಳ್ಬಿಟ್ಟು. ಫೈನಲಿ ಕಂಪ್ಲೀಟ್ ದರ್ಶನ ಆಯಿತು. ಸೊ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ನೆಮ್ಮದಿ ಕೂಡ ಫುಲ್ ಖುಷಿ ಆಯಿತು. ಯಾಕಂದರೆ ನಮ್ಮ ರಾಮನ್ನು ನೋಡ್ಬೇಕಂದ್ರೆ ನಮಗೇನೋ ಒಂಥರ ಮೈಯೆಲ್ಲ ಜುಮ್ ಅನ್ನುತ್ತೆ. ಸೊ ಒಳ್ಳೆ ದರ್ಶನ ಆಯಿತು. ಸೊ ನೋಡಿ, ದೇವಸ್ಥಾನ ಈ ಥರ ಇದೆ.
ಬರೋರು ಬನ್ನಿ, ಇನ್ನೂ ಸ್ವಲ್ಪ ದಿವಸ ಬಿಟ್ಟು ಬನ್ನಿ, ಯಾಕಂದರೆ ಇವಾಗ ಜನ ಜಾಸ್ತಿ ಇದ್ದಾರೆ. ಸೊ ಕ್ರೌಡಲ್ಲಿ ಜಾಸ್ತಿ ಕಷ್ಟ ಆಗುತ್ತೆ ದೇವ್ರು ನೋಡೋದು. ಸೊ ಸ್ವಲ್ಪ ಕಡಿಮೆ ಆದಾಗ ಬನ್ನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.